ನಿಮ್ಮ ಮನೆ ಮನೆ ಬಾಗಿಲಿಗೂ News18 ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳೋದಕ್ಕೆ, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗೋದಕ್ಕೆ, ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನಿಮ್ಮ ಊರಿನ ಸಮಸ್ಯೆ ಏನು ಅನ್ನುವಂಥದ್ದನ್ನ ತಿಳಿಸೋದಕ್ಕೆ, ಈ ಮೂಲಕವಾಗಿ ನಿಮ್ಮ ಊರಿನಲ್ಲಿ ಆಗಬೇಕಾದಂತಹ ಅಭಿವೃದ್ಧಿ ಹಾಗೂ ಬೆಳವಣಿಗೆಯನ್ನ ಕಾಣುವಂತಹ ನಿಟ್ಟಿನಲ್ಲಿ ನಾವು ಬಂದಿದ್ದೀವಿ. ಇದುವೇ ಇವತ್ತಿನ ವಿಶೇಷ ನಮ್ಮೂರಲ್ಲಿ News18. ನಾನು ಮಂಜು ಆರ್ಯ. ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹಿರೇನಲ್ಲೂರು ಅನ್ನುವಂಥ ಒಂದು ಗ್ರಾಮದಲ್ಲಿದ್ದೀನಿ. ಈ ಒಂದು ಕಡೂರು ತಾಲೂಕಿನಲ್ಲಿ 70% ಜನರು ಇದೇ ಒಂದು ಈರುಳ್ಳಿಯನ್ನ ಬೆಳೆದು ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈ ಈರುಳ್ಳಿ ಅನ್ನುವಂತಹದ್ದು ಕೇವಲ ಗ್ರಾಹಕರಿಗಷ್ಟೇ ಕಣ್ಣೀರು ತರಿಸ್ತಾ ಇಲ್ಲ, ಇವತ್ತು ಈರುಳ್ಳಿ ಬೆಳೆಯುವಂತಹ ಬೆಳೆಗಾರರಿಗೂ ಕೂಡ ಅಷ್ಟೇ ಕಣ್ಣೀರು ತರಿಸುವಂತಹ ಸ್ಥಿತಿ ಎದುರಾಗಿದೆ. ಕಾರಣ ಏನು ಅಂತಂದ್ರೆ ಕುಸಿದಿದಂತಹ ಒಂದು ಬೆಲೆ. ಈಗಾಗಲೇ ಕಟಾವು ಶುರು ಮಾಡ್ಕೊಂಡಿದ್ದಾರೆ. ಆರಂಭದಿಂದ 4 ರೂಪಾಯಿ ಕೆಜಿಗೆ ಕೊಡುವಂತಹ ಸ್ಥಿತಿ ಇವತ್ತು ರೈತನ ನಿರ್ಮಾಣ ಆಗಿರುವಂತದ್ದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇವತ್ತಿನ ಬೆಲೆ ಅವ್ರು ಹೇಳ್ತಿರುವಂತದ್ದು 6ರಿಂದ 7 ರೂಪಾಯಿ ಇದೆ ಅಂತ ಹೇಳ್ಬಿಟ್ಟು. ಈ ಚೀಲ ಏನ್ ಕಾಣ್ತಾ ಇದೆ, ಇದು ಸುಮಾರು 50 ಕೆಜಿ ತೂಕದ ಒಂದು ಚೀಲ ಇದು. ಈ ಚೀಲವನ್ನ ಈ ರೀತಿಯಾಗಿ ದೃಶ್ಯದಲ್ಲಿ ನೋಡ್ಬೋದು. ಅದನ್ನ ಅವರು ಕಟಾವು ಮಾಡ್ಕೊಂಡು ತರೋದಕ್ಕೆ ಒಂದು ಟ್ರ್ಯಾಕ್ಟರ್ಗೆ 1,500 ರೂಪಾಯಿ ಕೊಡ್ಬೇಕಾಗಿದೆ. ಜೊತೆಗೆ ಆ ಒಂದು ಈರುಳ್ಳಿಯನ್ನ ವಿಂಗಡಣೆ ಮಾಡೋದಕ್ಕೆ ಒಂದು ಮೂಟೆಗೆ 100 ರೂಪಾಯಿಯನ್ನ ಇವ್ರಿಗೆ ಕೂಲಿ ಮಾಡುವಂತವ್ರು ಕೊಡ್ಬೇಕು. ಆಲ್ಮೋಸ್ಟ್ ಆ ರೀತಿ ಅಂತ 50 ಕೆಜಿಯ ಪಾಕೆಟ್ ಮಾಡೋದಕ್ಕೆ 200ರಿಂದ 300 ರೂಪಾಯಿವರೆಗೂ ಕೂಡ ಅಷ್ಟೇ ಇವತ್ತು ಈರುಳ್ಳಿ ಬೆಳೆಯುವಂತಹ ಬೆಳೆಗಾರನ ಖರ್ಚಾಗ್ತಾ ಇದೆ. ಇನ್ನು ಉಳಿದಿರುವಂತಹ 200 ರೂಪಾಯಲ್ಲಿ ಆತ ಗೊಬ್ಬರ ಆಗಿರ್ಬೋದು, ಉಳುಮೆ ಮಾಡೋದಾಗಿರ್ಬೋದು, ಔಷಧಿ ಹೊಡೆಯುವಂತದ್ದಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಅಷ್ಟೇ ಖರ್ಚು ಮಾಡಬೇಕಾದಂತ ಅನಿವಾರ್ಯ ಎದುರಾಗಿರುವಂತದ್ದು. ಇದೇ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಭಾಗದಲ್ಲಿ ಕಡೂರು ತಾಲೂಕಿನಲ್ಲಿ ಈರುಳ್ಳಿ ಬೆಳೆಯುತ್ತಿರುವಂತಹ ಬೆಳೆಗಾರರು ಕಣ್ಣೀರು ಹಾಕುವಂತಹ ದೃಶ್ಯಗಳು ಕೂಡ ಅಷ್ಟೇ ಇವತ್ತು ಕಂಡು ಬರ್ತಾ ಇರುವಂತದ್ದು. ಇದೇ ಕಾರಣಕ್ಕೋಸ್ಕರ ನಾನಿವತ್ತು ಹಿರೇನಲ್ಲೂರು ಅನ್ನುವಂಥದ್ದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ರೈತರಿದ್ದಾರೆ. ಈರುಳ್ಳಿ ಬೆಳೆಯುವಂತಹ ರೈತರು ಇವತ್ತು ತಮ್ಮ ನೋವನ್ನ ಹೇಳ್ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಕಾರಣ ಏನು ಅಂತಂದ್ರೆ, ನಮ್ಗೆ ಯಾವ ರೀತಿಯಾಗಿ ಮಾವಿಗೆ ಒಂದು ಬೆಂಬಲ ಬೆಲೆಯನ್ನ ಸರ್ಕಾರ ಘೋಷಣೆ ಮಾಡಿತು, ಅದೇ ರೀತಿಯಲ್ಲಿ ಈ ಈರುಳ್ಳಿ ಬೆಳೆಯುವಂತಹ ಬೆಳೆಗಾರರಿಗೂ ಒಂದು ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು. ಜೊತೆಗೆ ಇದು ಹಾಳಾಗದಂತೆ ನಾವು ಈ ಹೋಬಳಿ ಮಟ್ಟದಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ಅನ್ನುವಂಥ ಒಂದು ಮನವಿಯನ್ನ ಈ ಹಿರೇನಲ್ಲೂರು ಅನ್ನುವಂಥ ಒಂದು ಗ್ರಾಮದ ರೈತರ ಒಂದು ಬೇಡಿಕೆ. ಅವ್ರನ್ನೇ ಕೇಳೋಣ. ಸರ್, ನಿಮ್ಮ ಇಡೀ ತಾಲ್ಲೂಕಿನಲ್ಲಿ 75% ರೈತರು ಇವತ್ತು ಈರುಳ್ಳಿ ಬೆಳೀತಿದ್ದೀರಾ. ನಮ್ಮ ರಾಜ್ಯ ಅಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗೂ ಇಲ್ಲಿಂದ ಈರುಳ್ಳಿನ ಕಳಿಸ್ತಾ ಇದ್ದೀರಾ. ಇವತ್ತು ನೀವು ನೋವು ಪಡೋದಕ್ಕೆ ರೀಸನ್ ಏನು? ಎಷ್ಟು ಬೆಲೆ ಇದೆ ಇವತ್ತು ಈರುಳ್ಳಿಗೆ ಅಂತ?
ಇವತ್ತು ಇಲ್ಲಿ 5 ರೂಪಾಯಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಈಗ ತಗೊಂಡ್ರೆ ಬರ್ತಿಲ್ಲ, ರೇಟ್ ಕಡಿಮೆ ಆಗಿದೆ ಅಂತ. ಫಸ್ಟ್ ಆಫ್ ಆಲ್ ಈ 5 ರೂಪಾಯಿ ರೇಟ್ ಕಡಿಮೆ ಆಗಿದೆ, 5 ರೂಪಾಯಿಗೆ ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವು ಆಲ್ರೆಡಿ ಪರ್ಸೆಂಟೇಜ್ ಆಫ್ ಜನಗಳು ಆಲ್ರೆಡಿ ಎಲ್ಲ ಕೆಳಗಡೆ ಮಣ್ಣಲ್ಲಿ ಮಿಕ್ಸ್ ಮಾಡ್ಬಿಟ್ರು ಹೊಲಗೆ ನೆಕ್ಸ್ಟ್ ಬೆಳೆ ಮಾಡ್ಕೊಂಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಈಗ 7 ರೂಪಾಯಿಗೆ ಕೇಳಕ್ ಬರ್ತೀರ, ಕೊಡ್ತಿಲ್ಲ. ನಮ್ಗೆ ಇಟ್ಕೊಳಕ್ಕೆ ಜಾಗ ಇಲ್ಲ, ಇಡಂಗಿಲ್ಲ. ಇಟ್ಟದ್ ನಮಗೆ ಇಟ್ಕೊಳಕ್ಕೆ ಕೋಲ್ಡ್ ಸ್ಟೋರೇಜ್ ಇಲ್ಲ, ತಗೊಂಡೋಗಿ ಅಲ್ಲಿ ಬೇರೆ ಕಡೆ ಇರೋದಕ್ಕೆ ಅಲ್ಲಿ ರೈತರಿಗೆ ತಾಕತ್ತಿಲ್ಲ. ಇಲ್ಲಿ ಇಟ್ಟರೆ ಕೆಟ್ಟೋಗ್ತಾ ಇದೆ. ಹಾಗೆ ನಮಗೆ ಬೆಂಬಲ ಬೆಲೆ ಅಂತ ನಮಗೊಂದು ಫಿಕ್ಸ್ ಮಾಡಿಕೊಟ್ರೆ ನಮಗೆ ಒಂದು ಹೆಲ್ಪ್ ಆಗ್ಬೋದು ಅಂತ.
ಅಂದ್ರೆ ನೀವ್ ಹೇಳೋ ಅಂತದ್ದು 5 ರೂಪಾಯಿಗೆ ಏನಾದ್ರು ನಾವು ಕೆಜಿ ಕೊಟ್ರೆ ಅಟ್ಲೀಸ್ಟ್ ನಾವು ಮಾಡಿರೋಂಥ ಸಾಲನೋ ಅಥವಾ ಅದ್ರ ಮೇಲೆ ಹಾಕಿರೋ ಬಂಡವಾಳನೂ ಕೂಡ ನಮಗ್ ಬರೋದಿಲ್ಲ. ಅದನ್ನ ಅಟ್ಲೀಸ್ಟ್ ನಾವು ಒಂದಷ್ಟು ದಿನ ಇಟ್ಕೊಂಡ್ರೆ ರೇಟ್ ಬಂದಾಗ ಮಾರೋಣ ಅಂತಂದ್ರೆ ಇಲ್ಲಿ ಕೆಟ್ಟೋಗುತ್ತೆ. ಒಂದು ಕೋಲ್ಡ್ ಸ್ಟೋರೇಜ್ ಅನ್ನುವಂಥದ್ದು ನಮ್ಮ ಹೋಬಳಿ ಮಟ್ಟದಲ್ಲಿ ಇತ್ತು ಅಂತಂದ್ರೆ ಅನುಕೂಲ ಆಗುತ್ತೆ ಅನ್ನುವಂಥ ಬೇಡಿಕೆನಾ ನಿಮ್ದು?
ಹೌದು, ತುಂಬಾ ಅವಶ್ಯಕತೆ ಇದೆ ಸರ್ ಅದು. ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇದೆ. ಅದಕ್ಕೆ ನಮ್ಮ ಬೆಂಬಲ ಬೆಲೆ ಕೊಟ್ಟರಂತೂ ನಮಗೆ ಇನ್ನೂ ಎಲ್ಲ ರೀತಿಯಿಂದಲೂ ಅನುಕೂಲ ಆಗುತ್ತೆ ಸರ್ ನಮಗೆ.
ಒಂದು ಎಕರೆ ಈರುಳ್ಳಿ ಬೆಳಿಬೇಕು ಅಂತಂದ್ರೆ ಎಷ್ಟು ಖರ್ಚಾಗುತ್ತೆ ನಿಮ್ಗೆ? ಈಗ ಒಂದು ಎಕರೆ ಬೆಳೆದಂತ ಈರುಳ್ಳಿ ಎಷ್ಟು ಲಾಭ ಸಿಗ್ತಿದೆ ಅಂತ?
70,000ದಿಂದ ಲಕ್ಷದ ತನಕ ಖರ್ಚು ಬರುತ್ತೆ. ಲೇಬರ್ಸ್ ಚಾರ್ಜು, ಬೀಜ, ಗೊಬ್ಬರ, ಉಳುಮೆ ಮಾಡಿದ್ದು ಟ್ಯಾಕ್ಟರ್ ಚಾರ್ಜು ಎಲ್ಲ. ಈಗ ನಮಗೆ ಆದಾಯ ಅದ್ರ ಸಿಗ್ತಿರೋದು 40,000 ರೂಪಾಯಿ ಸಿಗ್ತಾ ಇದೆ. 60,000 ರೂಪಾಯಿ ಲಾಸ್ ಆಗ್ತಾ ಇದೆ. ಹಿಂಗಾಗಿ ರೈತರದ್ದು ತುಂಬ ತೊಂದರೆ ಆಗಿದೆ.
ಈಗ ಸರ್ ನಿಮ್ ಹಿಂದೆ ನೋಡಿದ್ವಿ ನಾವು, ಒಂದು ಚೀಲ ತುಂಬಿಸೋದಕ್ಕೂ ಕೂಡ ನೀವು ದುಡ್ಡು ಕೊಡ್ಬೇಕು, ಅದನ್ನ ಚೀಲಕ್ಕೆ ಈರುಳ್ಳಿನ ಕುಯ್ದು ಹಾಕೋರ್ಗೂ ದುಡ್ಡು ಕೊಡ್ಬೇಕು. ಒಂದು ಚೀಲ ಎಷ್ಟು ತೂಗುತ್ತೆ, ಆ ಚೀಲಕ್ಕೆ ಎಷ್ಟು ಬೆಲೆ ಸಿಗ್ತಾ ಇದೆ ಇವತ್ತಿನ ದಿನದಲ್ಲಿ?
ಈ ಕೊಯ್ತಾ ಇರೋ ಚೀಲದ್ದು ಒಂದು ಫುಲ್ ತುಂಬಿ ತೂಕ ಮಾಡಿದ್ರೆ 50 kg ಬರುತ್ತೆ. ಅದನ್ನು 500 ರೂಪಾಯಿನ ಒಳಗೆ ಖರೀದಿ ಮಾಡ್ತಾ ಇದ್ದಾರೆ. ನಾವು ಕೊಯ್ಸ್ಲಿಕ್ಕೆ ಅದಕ್ಕೆ 100 ರೂಪಾಯಿ ಕೊಡ್ತಾ ಇದೀವಿ. ಮತ್ತು ಇದು ಫುಲ್ಲು ಲೇಬರ್ಸ್ ಕೂಟನೇ ಆಗ್ಬೇಕು ಕೆಲಸ, ಯಾರು ಮನೆಯವ್ರು ಮಾಡ್ಲಿಕ್ಕಾಗಲ್ಲ. ಮತ್ತು ಯಾವುದೇ ಮಿಷಿನ್ ವರ್ಕ್ ಇಲ್ಲ, ಇದು ಎಲ್ಲ ಮನುಷ್ಯನೇ ಕೆಲಸ ಆಗಬೇಕು.
ಒಂದು ಎಕರೆಗೆ ಇವ್ರು ಹೇಳ್ತಾ ಇದ್ರು ಸುಮಾರು 80ರಿಂದ 1 ಲಕ್ಷದವರೆಗೂ ಕೂಡ ಅಷ್ಟೇ ಖರ್ಚು ಬರುತ್ತೆ. ನಾವು ಸಾಲ ಗೀಲ ಮಾಡ್ಕೊಂಡು ಒಳ್ಳೆ ರೇಟ್ ಸಿಗುತ್ತಪ್ಪ, ಅಟ್ಲೀಸ್ಟ್ ಬೆಳೆ ಬೆಳೆದು ನಮ್ಮ ಸಾಲನ ತೀರ್ಸ್ಕೊಳ್ಳೋಣ, ಜೀವನ ರೂಪಿಸ್ಕೊಳ್ಳೋಣ ಅಂತೇಳಿ ಪಾಪ ಎಲ್ಲರೂ ಕೂಡ ಅಷ್ಟೇ ಸಾಲ ಮಾಡ್ಕೊಂಡು ಬಂಡವಾಳ ಹಾಕಿದ್ದೀರಾ. ಇವತ್ತು ನಿಮಗೆ ಸಿಗ್ತಾ ಇರೋಂಥದ್ದು 30ರಿಂದ 40 ಸಾವಿರ ರೂಪಾಯಿ ಬರೀ ಒಂದು ಎಕರೆಗೆ ಸಿಗ್ತಿದೆಯಂತೆ. ಸೊ 60,000 ರೂಪಾಯಿ ನೀವು ಸಾಲ ಮಾಡ್ಕೊಂಡು ಈರುಳ್ಳಿ ಬೆಳೆಯುವಂತ ಅಗತ್ಯತೆ ಇದೆಯಾ ಅಂತ ಈ ದಿನದಲ್ಲಿ?
ಹೌದು, ಅಗತ್ಯತೆ ಇಲ್ಲ ಅಂದ್ರೆ ಈಗ ನಮ್ಮ ವಾಣಿಜ್ಯ ಬೆಳೆನೆ ಮೊದ್ಲಿಂದನೂ ನಮ್ಮ ತಂದೆಯವ್ರ ಕಾಲದಿಂದನೂ ವಾಣಿಜ್ಯ ಬೆಳೆ ನಮಗೆ ನೀರುಳ್ಳಿನೇ ಆಗಿತ್ತು ಇಲ್ಲಿ ಇದುವರೆಗೂ. ಇವಾಗ ಸ್ವಲ್ಪ ಜನ ಅಡಿಕೆ ಪಡಿಕೆ ಮಾಡ್ಕೊಂಡು ಸ್ವಲ್ಪ ಜನ, ಅದರಲ್ಲೂ 100ಕ್ಕೆ 20 ಭಾಗ ಅಷ್ಟೇನೆ ಅಡಿಕೆ, ಇನ್ನು 80 ಭಾಗ ನೀರುಳ್ಳಿನೇ ಬೆಳೀತಾ ಇದ್ದಿದ್ದು ಇಲ್ಲಿ. ಆದ್ರಿಂದ ನಮ್ಮ ತಂದೆಯವರು ಬೆಳೀತಾ ಇದ್ದದನ್ನೇ ನಾವು ಬೆಳ್ಕೊಂಡ್ ಬಂದಿದೀವಿ. ಆಮೇಲೆ ನಮಗೆ ಅಡಿಕೆ ತೋಟ ಮಾಡೋದಕ್ಕೆ ಯಾವುದೇ ಕಾಲುವೆ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಕೆರೆಗೆ ನೀರ್ ಬಂದಿಲ್ಲ. ನೀ ಅಡಿಕೆ ತೋಟ ಮಾಡಿದ್ರು ಬೇಸಿಗೆಯಲ್ಲಿ ನಮಗೆ ತೊಂದರೆ ಆಗುತ್ತೆ. ಅಡಿಕೆ ತೋಟ ಬೇಸಿಗೆಯಲ್ಲಿ ಹಾಳಾಗುತ್ತೆ. ಮುಂಗಾರಲ್ಲಿ ಸ್ವಲ್ಪ ಮಳೆ ಚೆನ್ನಾಗ್ ಬರೋವರೆಗೂ ತೋಟ ಮೇಂಟೈನ್ ಮಾಡ್ತೀವಿ. ಎಷ್ಟೋ ಜನ 70 ಭಾಗ ಅಡಿಕೆನೂ ತೋಟನೂ ಹೋಗಿದೆ ಈಗ ಒಂದ್ 3-4 ವರ್ಷದಲ್ಲಿ ಇದಾದಾಗ. ಹಂಗಾಗಿ ನೀರುಳ್ಳಿ ಬೆಳೆಯೋದು ಸ್ವಲ್ಪ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಬೆಳೀತಾ ಇದೀವಿ.
ನೀವು ಎಲ್ರಿಗೂ ಕೂಡ ಅಷ್ಟೇ, ನಾವು ಇದನ್ನ ಸ್ಟೋರೇಜ್ ಮಾಡ್ಕೊಳ್ಳೋ ಜಾಗ ಇರೋದಿಲ್ಲ. ಯಾಕಂದ್ರೆ ನಾವು ನಮಗ್ ಬೇಕಾದಂತ ಒಂದು ಮನೆಯನ್ನ ಕಟ್ಕೊಂಡಿರ್ತೀವಿ. ಸಡನ್ ಆಗಿ ನೀವು ಕೂಲಿ ಕಾರ್ಮಿಕರನ್ನ ಇಟ್ಟು ಈ ರೀತಿ ಈರುಳ್ಳಿನ ತಗೊಂಡ್ಬಂದು ಈ ರೀತಿ ಓಪನ್ ಸ್ಪೇಸ್ ಅಲ್ಲಿ ಹಾಕೊಂತೀರಾ, ದಿಢೀರಾಗಿ ಮಳೆ ಬಂತೀಗ ಏನ್ ಮಾಡ್ತೀರಾ ಆ ಟೈಮ್ನಲ್ಲಿ ಅಂತ?
ಸೊ ಎಷ್ಟೋ ಜನ ನೀರಲ್ಲಿ ನೆಂದು ಎಲ್ಲ ಬಿಸಾಕಿದ್ದಾರೆ. ಸರಿಯಾದ ತಾಟ್ಪಲ್ ಇರಲ್ಲ, ತಾಟ್ಪಲ್ಲಿಗೂ 7-8 ಸಾವಿರ ರೂಪಾಯಿ ದುಡ್ಡು. ಹಂಗಾಗಿ ಇದಕ್ಕೆ ತಾಟ್ಪಲ್ ಗುಡಾರ ಹೊಡಿಯಕ್ಕೆಲ್ಲ ಭಾರಿ ಖರ್ಚು ಬರ್ತವೆ. ಈಗಿನ ರೇಟಾಗೆಲ್ಲ ಗುಡಾರ ಹೊಡಿತೀವಿ ಅಂದ್ರೆ ಒಂದು ಮತ್ತೇನು ನಾವೇನು ಅದನ್ನ ನೀರುಳ್ಳಿಗೆ ಹೊರಗೆ ಕಳ್ಸಂಗೇ ಇಲ್ಲ, ಎಲ್ಲ ತಿಪ್ಪಿಗೆ ಹಾಕ್ಬೇಕು, ಅಷ್ಟೊಂದು ಕಷ್ಟ ಇದೆ, ಡ್ಯಾಮೇಜ್ ಬರುತ್ತೆ. ಹಂಗಾಗಿ ಒಳ್ಳೇದು ಒಂದು ಸ್ಟೋರೇಜ್ ಮಾಡಿದ್ರೆ ಅನುಕೂಲ ಆಗುತ್ತೆ, ಒಳ್ಳೆ ಒಂದು ಬೆಂಬಲ ಬೆಲೆನೂ ಕೊಡಬೇಕಾಗುತ್ತೆ.
ಎಷ್ಟು ಬೆಂಬಲ ಬೆಲೆ ಕೊಡಬೇಕು ಅನ್ನುವಂತ ಒಂದು ಡಿಮ್ಯಾಂಡ್ ಅನ್ನ ಸರ್ಕಾರದ ಮುಂದೆ ನೀವು ಇಡ್ತಾ ಇದ್ದೀರಾ ಈಗ?
ನಮಗೆ ಬೆಂಬಲ ಬೆಲೆ 25ರಿಂದ 30 ರೂಪಾಯಿ ಕೊಟ್ಟರೆ ಸಾಕು.
ಅಷ್ಟು ಕೊಟ್ರೆ ಅಟ್ಲೀಸ್ಟ್ ನೀವು ಹಾಕಿರೋ ಬಂಡವಾಳ ವಾಪಸ್ ಬರುತ್ತೆ.
ವಾಪಸ್
ಬರುತ್ತೆ.
ಇವ್ರು ಹೇಳ್ತಾ ಇದ್ರು ಸರ್, 25ರಿಂದ 30 ರೂಪಾಯಿ ಒಂದು ನಿಗದಿತ ಬೆಂಬಲ ಬೆಲೆ ಅಂತ ನಮ್ಗೆ ನಿರ್ಧಾರ ಮಾಡಿ ಸೂಚನೆ ಕೊಟ್ರೆ ಅಟ್ಲೀಸ್ಟ್ ನಾವು ಹಾಕಿರೋ ಬಂಡವಾಳ ವಾಪಸ್ ತಗೊಳ್ಬಹುದು, ಇಲ್ಲ ಅಂತಂದ್ರೆ ಸಾಲದ ಕಾಟದಲ್ಲಿ ಸಿಲುಕ್ಬೇಕಾಗುತ್ತೆ ಅಂತ ಹೇಳ್ತಿದ್ರೆ. ಸರ್ಕಾರ ನಿಮ್ಮ ಮನವಿಯನ್ನ ಸ್ಪಂದಿಸ್ತಾ ಅನ್ನಿಸುತ್ತಾ ಹೇಗೆ ಅಂತ?
ಸ್ಪಂದಿಸಬೇಕು, ರೈತರು ಉಳಿಕೋಬೇಕು ಅಂದ್ರೆ ಸ್ಪಂದಿಸಲೇಬೇಕು. ಇಲ್ಲ ರೈತರು ಬೀದಿ ಪಾಲಾಗ್ಬಿಡ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ರೈತರಿಗೆ ಬೆಂಬಲ ಬೆಲೆ ಕೊಡ್ಲಿಲ್ಲ ಅಂದ್ರೆ ರೈತರು ಜೀವನ ಮಾಡೋದು ಭಾರಿ ಕಷ್ಟ ಆಗುತ್ತೆ. ಸರ್ಕಾರ ಇದು ಸ್ಪಂದಿಸಲೇಬೇಕು. ಸರ್ಕಾರ ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಸರ್ಕಾರಕ್ಕೆ ಸಂಕಷ್ಟ ಖಚಿತ.
ಸರ್ ಬನ್ನಿ ಸರ್, ಯಾರು ಸರ್ ನಿಮ್ ಭಾಗದ MLA ಅವ್ರು ಯಾರು ಸರ್? ಕೆ ಎಸ್ ಆನಂದ್ ಅವ್ರಿಗೆ ಹೇಳಿದೀರಾ ಸರ್? ಈಗ ಆಲ್ರೆಡಿ ಅವ್ರು ಹೇಳ್ತಾ ಇದ್ರು, ಈಗ ಕಟಾವ್ ಆರಂಭದ ದಿನಗಳಿದು, ಆರಂಭದ ದಿನದಲ್ಲೇ ನಮ್ಗೆ ಸ್ಟಾರ್ಟಿಂಗ್ 3ರಿಂದ 4 ರೂಪಾಯಿ ರೇಟ್ ಇದೆ, ನಾವ್ ಏನ್ ಕಟಾವ್ ಮಾಡೋದೇ ಬೇಡ ಅಂತೇಳಿ ಎಷ್ಟೋ ಜನ ಸುಮ್ನೆ ಆಗ್ಬಿಟ್ಟಿದ್ದಾರೆ ಅಂತ, ಏನಾಗುತ್ತೋ ಅದು ಆಗ್ಲಿ ಅಂತ, ಹಣೆಯಲ್ಲಿ ಏನ್ ಬರ್ದಿದೆ ಅದು ಆಗ್ಲಿ ಅಂತ. ಸೊ ಆನಂದ್ ಅವ್ರು ಏನ್ ಸ್ಪಂದಿಸ್ತಿದಾರೆ ಹೇಗೆ ಅಂತ?
ಸ್ಪಂದಿಸ್ತಿದ್ದಾರೆ, ಕೇಳ್ಬೇಕಷ್ಟೇ ಹೋಗಿ ಅವ್ರನ್ನ.
ಕೇಳ್ಬೇಕು. ಕೇಳಿಲ್ಲ ಇನ್ನು ಯಾರು ನೀವು?
ಕೇಳಿಲ್ಲ.
ಹೇಳಿ ಯಜಮಾನ್, ಹೇಳಿ.
ನಮ್ಮ ಶಾಸಕರಿಗೆ ಆಲ್ರೆಡಿ ಜನಪ್ರಿಯ ಶಾಸಕರ ಕೆ ಎಸ್ ಆನಂದ್ ಅವರಿಗೆ ಗೊತ್ತಿರೋಂಥ ವಿಚಾರನೇ. ನೀರುಳ್ಳಿ ಮಳೆ ಬಂದ್ರೆ ಯಾವ ಪರಿಸ್ಥಿತಿ ಆಗುತ್ತೆ ಅಂದ್ರೆ, ಈ ಸತ್ತ ಹೆಣ ಇರುತ್ತಲ್ಲ, ಹೆಣದ ಪಕ್ಕದಲ್ಲಿ ಇರ್ಬೋದು, ನೀರುಳ್ಳಿ ಪಕ್ಕದಲ್ಲಿ ಇರಕ್ಕಲ್ಲ. ಆ ಪರಿಸ್ಥಿತಿ ಮಳೆ ಬಂದ ಸ್ಥಿತಿಯೆಲ್ಲ ಆಗ್ಬಿಡುತ್ತೆ. ರೈತರು ನೀರುಳ್ಳಿ ಕೆಲಸ ಇದೆಯಲ್ಲ ತುಂಬಾ ಕಷ್ಟನೇ. ಉದಾಹರಣೆ ನಾನೇ ಹೇಳ್ತೀನಿ, ನಾನು 50,000 ಒಡವೆ ಇಟ್ಟು 1.25 ಎಕರೆಗೆ ನೀರುಳ್ಳಿ ಗೊಬ್ಬರ ಬೀಜ ಪ್ರತಿಯೊಂದು ತಂದೀನಿ. ಅದಕ್ಕೆ ಬೇಕಿದ್ರೆ ಡಾಕ್ಯುಮೆಂಟ್ಸ್ ನಾನು ಕೊಡ್ತೀನಿ, ಯಾವ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದೀನಿ ಅಂತ. ಇದು ಸತ್ಯ. ಯಾಕೆಂದ್ರೆ ಅಷ್ಟು ನಮ್ಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ನಾವು ಹಾಕಿರೋ ಬಂಡವಾಳ ಸಿಗ್ತಿಲ್ಲ ಅಂತ. ನಾವು ಸಾಲ ಸೂಲ ಮಾಡಿ ಮನೆ ಎಲ್ಲ ಕಟ್ಕೊಂಡಿರ್ತೀವಿ, ಅದೇನೋ ಒಂದು ಭರವಸೆ ಇರುತ್ತೆ, ತೀರ್ಸ್ಕೋಬಹುದು, ಏನೋ ನಮ್ಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ರೀತಿಯಲ್ಲಿ ನಾವು ಇವತ್ತು ಬೆಳೆ ಬೆಳಿತಿದ್ವಿ. ಈ ಬೆಳೆ ಹೆಂಗಾಗಿದೆ ಅಂದ್ರೆ ನಮ್ ಕಣ್ಣಲ್ಲಿ ನೀರು ಬರ್ತಾ ಇದೆ ಈಗ, ಆ ಪರಿಸ್ಥಿತಿ ಆಗಿದೆ ರೈತರದು. ಹೇಳಕ್ ಆಗ್ತಿಲ್ಲ, ಒಂದ್ ಸ್ಟೋರೇಜ್ ಇಲ್ಲ, ಎಲ್ಲರೂ ಇಡೋಣ ಅಂದ್ರೆ ಜಾಗ ಇಲ್ಲ, ಬೆಂಬಲ ಬೆಲೆನೇ ಇಲ್ಲ. ರೈತರು ಏನ್ ಮಾಡ್ಬೇಕು? ಮಾವಿಗೆ ಬೆಲೆ ಕೊಡ್ತಾರೆ, ನೀರುಳ್ಳಿ ಬೆಲೆ ಕೊಡಲ್ಲ ಅಂದ್ರೆ ಹೆಂಗೆ?
ಈಗ ಸರ್ ನೀವು ಒಂದು ಸರ್ಕಾರದ ಗಮನ ಸೆಳಿಬೇಕು ಅಂತ ನಿಮ್ಮ ಸ್ಥಳೀಯ ಜನ ಪ್ರತಿನಿಧಿಗಳ ಮೂಲಕವಾಗಿ ಸೆಳಿಬೇಕು ಮೊದಲನೇದಾಗಿ. ಅವರು ಕೂಡ ನಿಮ್ಮ ಕಾಂಗ್ರೆಸ್ನ ಶಾಸಕರು ಅಂತ ಹೇಳಿದ್ರು, ಅವ್ರದೇ ಗೌರ್ಮೆಂಟ್ ಇದೆ, ಅವ್ರು ಮಾತಾಡಿ ಅಟ್ಲೀಸ್ಟ್ ನಮ್ಮ ಭಾಗದ ಜನರಿಗೆ ಈ ರೀತಿ ಸಮಸ್ಯೆ ಆಗ್ತಿದೆ, ಒಂದು ನಿಗದಿತ ಬೆಂಬಲ ಕೊಡಿ ಅಂತ ಹೇಳಿದಾರೆ.
ಮಾತಾಡಿದ್ದಾರೆ. ಅವರು ಮೊನ್ನೆ ಬಂದ್ರು. ಮೊನ್ನೆ ಬಂದಾಗ ಅವನ್ನೆಲ್ಲ ಹೊಲಕ್ಕೆ ಕರ್ಕೊಂಡು ಹೋಗಕ್ ಆಗಲ್ಲ ಅಲ್ವಾ? ಈಗ ಅವರು ಈ ತರ ಏರಿ ಎಲ್ಲ ಆದ್ಮೇಲೆ ಆಚೆ ಸರ್ವಿಸ್ ದತ್ತಣ್ಣವ್ರು ಬಂದ್ರು. ನಮ್ಮ ಶಾಸಕರ ಗಮನದಲ್ಲಿದೆ. ಈಗ ಆಕ್ಚುಲಿ ನೀವು ಬಂದಿರೋದು ಅವ್ರ ಗಮನದಲ್ಲಿ ಫೋನ್ ಮಾಡಿದ್ದು ಜಸ್ಟ್ ಈ ವಿಚಾರ ಮಾತಾಡೋತ್ತಿಗೆ. ಅವ್ರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಅವರಿಗೆ ಮೀಟಿಂಗ್ ಅಲ್ಲಿ ಇದ್ದಾರೆ. ಮೇಲಾಗಿ ಅವರು ಇದನ್ನೆಲ್ಲ ಅವಾಗ ಅವ್ರು ಇಲ್ಲಿ ಬಂದಂತ ಸಂದರ್ಭದಾಗ ಇಲ್ಲಿ ಈರುಳ್ಳಿ ತಂದಿರ್ಲಿಲ್ಲ ಇಲ್ಲಿಗೆ. ಅವಾಗ ಅವರು ಈಗ ಇದು ಮಾಡ್ಲಿಕ್ಕೆ ಈ ನೆಕ್ಸ್ಟ್ ಸೆಷನ್ ಬರ್ಬೇಕು ಅವರಿಗೆ. ಎಲ್ಲ ನಾವು ಫೋಟೋ ಎಲ್ಲ ತೆಗೆದ್ಬಿಟ್ಟು ವಿಚಾರ ಎಲ್ಲ ತಲುಪಿಸಿದಾರೆ. ಈ ಸರಿ ನಾವು ಅಸೆಂಬ್ಲಿನಲ್ಲಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವರಿಂದ ನಮಗೆ ಅನುಕೂಲ ಆಗುತ್ತೆ ಈ ಸರಿ. ಅವರು ನಮ್ಮ ಹೋರಾಟದಲ್ಲಿ ಈ ನಮ್ಮ ಇದರಲ್ಲಿ ಅವರ ಇದು ಇದೆ ಸರ್, ಪ್ರಯತ್ನ ಭಾಗಿಯಾಗ್ತಾರೆ ಸರ್, ಹೌದು ಹೌದು.
ಸ್ಪಂದಿಸ್ತಾರೆ ಅಂತ ಹೇಳ್ತೀವಿ. ನಿಮ್ದು ಎಷ್ಟು ಎಕರೆ ಜಮೀನಿದೆ?
3 ಎಕರೆ.
3 ಎಕರೆನು ಈರುಳ್ಳಿನ ಬೆಳಿತೀರಾ?
1 ಎಕರೆ ರಾಗಿ, 2 ಎಕರೆ ಈರುಳ್ಳಿ.
2 ಎಕರೆ ಈರುಳ್ಳಿ. 2 ಎಕರೆಗೆ ಎಷ್ಟು ಖರ್ಚು ಮಾಡ್ತೀರಾ ಒಂದು ಬೆಳೆ ಬೆಳೆಯೋದಕ್ಕೆ ನೀವು?
1.5 ಲಕ್ಷ ರೂಪಾಯಿ ಖರ್ಚು ಬರ್ತೈತಿ.
1.5 ಲಕ್ಷ ಆಗುತ್ತೆ.
ಮನೆಯವ್ರು ಮಾಡಿವಿ, ಕೂಲರಿಗೆ ಕೊಟ್ಟು. ಬರೀ ಕೂಲರ್ ಆದ್ರೆ 2 ಲಕ್ಷ ಬರ್ತೈತಿ.
2 ಲಕ್ಷ ಬರ್ತದೆ. ಈಗ ಎಷ್ಟು ಕಟಾವ್ ಮಾಡಿದ್ರಿ? ಎಷ್ಟು ಸಲ ಈಗ ಈರುಳ್ಳಿ ತೆಗೆದ್ರಿ?
ಈರುಳ್ಳಿ ಒಂದ್ಸರಿ 3 ಸರಿ ಕಳೆ ತೆಗೆದಿವಿ, ಒಂದ್ಸರಿ ಕಿತ್ತಿದೀವಿ. ಆ ತಂದು ಏರಿದು ಕೊಯ್ಸೋದು ಇದೆಲ್ಲ ಇದೇ ಖರ್ಚು.
ಈ ಹಾಕಿರೋ ಬಂಡವಾಳ ಈ ವರ್ಷ ಬರುತ್ತಾ, ವಾಪಸ್ ಬರುತ್ತಾ ಹೇಗೆ?
ಇಲ್ಲ, ಬರಲ್ಲ. ಮೈ ಮೇಲೆ ಬರ್ತೈತಿ.
ಎಷ್ಟು ಆಗ್ಬೋದು ಬಹುಶಃ ಈ ವರ್ಷದಲ್ಲಿ ನಿಮ್ಗೆ?
ವರ್ಷಕ್ಕೆ ಒಂದ್ 40,000 50,000 ಸಿಕ್ಕಿ 2 ಎಕರೆ ಸಿಕ್ಕಿರ ಆತನ್ರಿ. ಖರ್ಚು ಮಾಡಿರೋದು 2 ಲಕ್ಷ ಬಡ್ಡಿಗೆ ಆಗಿತ್ತು. ಬ್ಯಾಸೆ ಹೊಡ್ಸೋದು, ಗೊಬ್ಬರ ಹಾಕಿರೋದು, ಔಷಧಿ ಹೊಡೆದೋದು, ಇವೆಲ್ಲ ನೋಡ್ಕೊಂಡು.
ಬಡ್ಡಿಗೆ ತಗೊಂಡಿದ್ರ ದುಡ್ಡು?
ಮತ್ತೆ ಬಾಡಿಗೆ ವ್ಯವಸ್ಥೆ ಇಟ್ಟಿರ್ತೀವಿ, ಬಡ್ಡಿ ತಂದಿರ್ತೀವಿ. ಈಗ ವಿಷ ಕುಡಿಯೋ ಪರಿಸ್ಥಿತಿ ಆಗೋಯ್ತು.
ಹಂಗೆ ರೈತರು ಏನಕ್ಕೆ ಸಾಯ್ತಿದ್ದಾರೆ ಅಂತಂದ್ರೆ ಅವ್ರು ಹಾಕಿರೋ ಬಂಡವಾಳ ವಾಪಸ್ ಬರ್ತಿಲ್ಲ ಅಂತೇಳಿ ನೋವಲ್ ಸಾಯ್ತಿದ್ದಾರೆ ಅಂತೀರಾ ಇವತ್ತು.
ಹಂಗಾಗಿರೋದು ಈಗ.
ನೋಡಿ ಸರ್, ಇವ್ರು ಹೇಳ್ತಾ ಇದ್ರು 2 ಲಕ್ಷ 2 ಎಕರೆಗೆ ಬಂಡವಾಳ ಹಾಕ್ಬಿಟ್ಟಿದ್ದೀನಿ, ಕೂಲಿಯವ್ರನ್ನ ಇಟ್ಟಿದ್ದೀನಿ, ಔಷಧಿ ಹೊಡ್ಸಿದೀನಿ, ಇವತ್ತು ಅದೆಲ್ಲವೂ ಕೂಡ ಅಷ್ಟೇ ರಿಕವರಿ 40-50 ಸಾವಿರ ರೂಪಾಯಿ ಆಗುತ್ತೆ. ಇನ್ನು 1.5 ಲಕ್ಷ ನಾನು ಹೆಂಗ್ ಸಾಲ ತೀರಿಸ್ಲಿ, ಕೊನೆಗೆ ವಿಷ ಸೇವನೆ ಮಾಡೋ ಅಂತದೊಂದೇ ಬಾಕಿ ಅಂತ ಹೇಳ್ತಾರೆ. ಇದು ರೈತರ ನೋವಿನ ಮಾತು.
ಇವತ್ತಿನ ಕೂಲರಿಗೆ ಕೊಟ್ಬಿಟ್ಟು ವ್ಯಾಪಾರಸ್ಥರು ಬಂದು 3-4 ರೂಪಾಯಿ ಕೇಳ್ತಿದ್ದಾರೆ. ಟ್ರ್ಯಾಕ್ಟರ್ಗೆ ಕೂಲರಿಗೆ ಕೊಡೋಕೆ ಆಗ್ತಿಲ್ಲ ಬರೋ ದುಡ್ಡು. ಹಂಗಾಗಿ ಎಲ್ಲರ ರೈತರಿಗೂ ಲಾಸ್ ಆಗ್ತಾ ಇದೆ. ಸೊ ಗೌರ್ಮೆಂಟ್ ಏನಾದ್ರು ಇದು ಬೆಂಬಲ ಬೆಲೆ ಕೊಟ್ಟರೆ ಒಳ್ಳೇದಾಗುತ್ತೆ ರೈತರಿಗೆ, ಇದರಿಂದ ಉಪಯೋಗ ಆಗ್ಬೋದು, ನಮ್ಮ ಕಡೆ ಜನಗಳಿಗೆಲ್ಲ ಅನುಕೂಲ ಆಗುತ್ತೆ.
ಈಗ ನೀವು ಶಾಸಕರ ಗಮನಕ್ಕೇನೋ ತಂದಿದ್ರೆ, ಶಾಸಕರು ಆಯ್ತು ನಾನು ನಿಮ್ ಜೊತೆ ಇರ್ತೀನಿ, ಹೋರಾಟ ಮಾಡೋಣ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ಏನಾದ್ರು ಒಂದು ಮನವಿ ಪತ್ರ ಕೊಟ್ಟಿದ್ದೀರಾ, ಈ ರೀತಿ ಬೆಂಬಲ ಬೆಲೆ ನಿಗದಿ ಮಾಡಿ ದಯವಿಟ್ಟು, ತುಂಬಾ ಸಂಕಷ್ಟದಲ್ಲಿದ್ದೀವಿ ರೈತರೆಲ್ಲರೂ, ಹಾಕಿರೋ ಬಂಡವಾಳ ವಾಪಸ್ ಬರ್ತಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಹೇಗೆ ಇಲ್ಲಿವರೆಗೂ ನೀವು?
ನಾವು ಜಿಲ್ಲಾಧಿಕಾರಿಗೆ ಏನು ತಂದಿಲ್ಲ, MLAರಿಗೆ ಹೇಳಿದೀವಿ. ಅವರು ಇದಕ್ಕೆ ಬೆಂಬಲ ಕೊಡ್ಸೋಣ ಅಂತ ಹೇಳಿದ್ದಾರೆ. ಅವರು ಬೆಳೆಯರಾಗಿದ್ದಾರೆ, ಅವರು ಗೊತ್ತು ರೈತರೇ, ಅವರು ರೈತರಾಗಿರೋದ್ರಿಂದ ಅವ್ರಿಗೆ ಗೊತ್ತೈತಿ ಬೆಲೆ ಏನು, ರೈತರ ಬೆಲೆ ಕಷ್ಟ ಏನು ಅಂತ ಗೊತ್ತಾಗಿದೆ. ಅವರು ಅದನ್ನ ಬೆಂಬಲ ಕೊಡ್ಸಕ್ ಇದನ್ನ ಸಸ್ಯನ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೇಕು ಏನ್ ಮಾಡ್ತಾರೆ.
ಕಳೆದ ಬಾರಿ ಸರ್ ಈ ಮಾವಿಗೆ ಸರಿಯಾದ ರೀತಿ ಅಂತ ಬೆಳೆ ಇಲ್ಲ, ಕುಸಿದಿದೆ, 2 ರೂಪಾಯಿ 3 ರೂಪಾಯಿ ಮಾವಿನಕಾಯಿ ರೇಟ್ ಕೇಳ್ತಿದ್ದಾರೆ ಅಂತಂದಾಗ ಇಡೀ ಕೋಲಾರ ಜಿಲ್ಲೆನೇ ಪ್ರತಿಭಟನೆ ಮಾಡಿತ್ತು, ಮಾವಿನಕಾಯಿನೆಲ್ಲ ರೋಡ್ಗೆ ಹಾಕಿತ್ತು. ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದಾಗ ಸರ್ಕಾರ ಒಂದು ನಿರ್ಧಾರಕ್ಕೆ ಬರುತ್ತೆ, ಬೆಂಬಲ ಬೆಲೆ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಈ ಬಾರಿ ನಿಮ್ಮ ಈರುಳ್ಳಿಗೂ ಕೂಡ ಅಷ್ಟೇ ಬೆಂಬಲ ಬೆಲೆ ಸಿಕ್ಕಿಲ್ಲ ಅಂತ ನಿಮಗೂ ಕೂಡ ಸೇಮ್ ಹೋರಾಟ ನಿರೀಕ್ಷೆ ಮಾಡಬಹುದಾ ಹೇಗೆ ಅಂತ?
ಅದು ಖಂಡಿತ ಹಾಗೆ ಆಗುತ್ತೆ. ಅವರು ಬೆಂಬಲ ಬೆಲೆ ಸರ್ಕಾರ ಒಂದು ಇದು ಮಾಡ್ಲಿಲ್ಲ ಅಂತಂದ್ರೆ ಹೋರಾಟ ನಡೆದೇ ನಡೆಯುತ್ತೆ.
ನೀವು ರೋಡ್ ಚೆಲ್ಲೇಬೇಕು ಅಂತ ನಿರ್ಧಾರ ಮಾಡಿದೀರ?
ನಿರ್ಧಾರ ಇನ್ನೇನ್ ಮಾಡೋದು ಸರ್ ಮತ್ತೆ? ಈಗ ಅದೇ ಇಲ್ಲಿ ಹಿಂಗ್ ಕೊಚ್ಕೊಂಡು ಹೋಗೋದತ್ಲೆ ಹಂಗೆ ಹೋಗ್ಲಿ ಅಂತ ರೋಡಿಗೆ ಚೆಲ್ಬಿಡ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ? ಆ ತರ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಸರ್ಕಾರ ಏನಾರ ಒಂದು
ಒಂದು ಬೆಳೆ ಎಷ್ಟು ತಿಂಗಳು ನೀವು ಕಟಾವ್ ಮಾಡ್ಬೋದು ಈ ಈರುಳ್ಳಿನ ಅಂತ?
3ರಿಂದ 3 ತಿಂಗಳಲ್ಲಿ ಬರುತ್ತೆ.
3 ತಿಂಗಳು. ಈ 3 ತಿಂಗಳು ನೀವು ಕಷ್ಟ ಬಿದ್ರು ಕೂಡ ಅಷ್ಟೇ ಒಂದ್ ಈಗ ಏನ್ ಬೆಲೆಗೆ ಒಂದ್ 30-40 ಸಾವಿರ ರೂಪಾಯಿ ಅಷ್ಟೇ ಸಿಗೋದು ಒಂದ್ ಎಕರೆಗೆ. ಏನ್ ಮಾಡೋಣ ಅನ್ಕೊಂಡಿದೀರಾ ಮುಂದೆ ನೀವೆಲ್ಲ ಮತ್ತೆ?
ಸರ್, ಈ ತರ ಬೆಲೆ ಬಂದ್ರೆ ರೈತರುಗಳು ನೇಣು ಹಾಕೊಳ್ಳೋದೊಂದೇ ಬಾಕಿ ಉಳಿದಿರುತ್ತೆ ಸರ್. ವಿಷ ಕುಡಿಬೇಕು ಇಲ್ಲ ನೇಣು ಹಾಕಬೇಕು ಸರ್. ಈಗ 1 ಲಕ್ಷ ರೂಪಾಯಿ ಖರ್ಚು ಮಾಡ್ಬಿಟ್ಟು 30ರಿಂದ 40 ಸಾವಿರ ರೂಪಾಯಿ ಆದಾಯ ಆಯ್ತು ಅಂತಂದ್ರೆ ಅದ್ರ ಲಾಸ್ ಎಷ್ಟಾಯ್ತು? 60ರಿಂದ 70 ಸಾವಿರ ರೂಪಾಯಿ ಲಾಸ್ ಆಗುತ್ತೆ. ಈಗ ಒಡವೆ ಪಡವೆ ಅಡೆ ಇಕ್ಕಿ ಮಾಡಿರ್ತೀವಿ, ಅದ್ರಲ್ಲಿ ಈ ತರ ಆದ್ರೆ ಬಡ್ಡಿ ಸಾಲ ತಂದಿರ್ತೀವಿ. ಏನಾಗುತ್ತೆ, ವಿಷ ಕುಡಿಯೋದೊಂದೇ ಬಾಕಿ ಉಳಿಯೋದು ಸರ್.
ನೀವ್ ಎಷ್ಟು ಎಕರೆಗೆ ಹಾಕಿದೀರಾ?
ನಾನು 3 ಎಕರೆ ಹಾಕಿದ್ದೀನಿ ಸರ್.
3 ಎಕರೆಗೆ. ಆಲ್ರೆಡಿ ಕಟಾವ್ ಶುರುವಾಗಿದೆ ನಿಮ್ದು?
ಹಾ, ಕಟಾವ್ ಆಗಿದೆ ಸರ್.
ಎಷ್ಟು ಸಲ ಈಗ ಎಷ್ಟು ಮಾರಿದ್ದೀರಾ ಇಲ್ಲಿವರೆಗೂ ನೀವು?
ಏನು ಮಾರಿಲ್ಲ ಸರ್, ಈಗ 10 ದಿವಸ ಆಯ್ತು ಸರ್ ಕೊಯ್ದು ಆಟ ಹಂಗೆ ಇಟ್ಟಿದ್ದೀನಿ ನಾನು.
ರೇಟ್ ಬರ್ಲಿ ಅಂತ ಕಾಯ್ತಿದ್ದೀರಾ?
ಹೌದು.
ಬರುತ್ತಾ?
ಈಗ ಗೊತ್ತಿಲ್ಲ ಸರ್, ಈಗ ಹೆಂಗಾಗುತ್ತೆ ಅಂತ ಗೊತ್ತಿಲ್ಲ. ಬೆಂಬಲ ಬೆಲೆ ಕೊಡ್ಬೇಕು ಅಂತ ಕೇಳ್ತೀನಿ
ನೋಡಿ ಸರ್. ಅವ್ರ ಪಾಪ 10 ದಿನದಿಂದ ಕಟಾವ್ ಮಾಡಿರುವಂತ ಈರುಳ್ಳಿನ ಎಲ್ಲೋ ಒಂದ್ ಹತ್ರ ಮೂಲೆಯಲ್ಲಿ ಹಾಕಿ ಇಟ್ಟಿದಾರಂತೆ. ಬಹುಶಃ ಅದು ಇನ್ನೊಂದ್ 2-3 ದಿನದಲ್ಲಿ ಕೊಳಿತರು ಕೊಳಿಬೋದು. ಸೊ ಏನೇ
ಇಲ್ಲ ಸರ್, ಅದು ಬೆಂಬಲ ಬೆಲೆ ಕೊಡ್ಲೇಬೇಕು. ಯಾಕಪ್ಪ ಅಂದ್ರೆ ದೇಶದಾಗೆ ತಿನ್ನೋದು ಪಾಯಿಂಟ್ ಸಮಥಿಂಗ್ ಜನ, 99% ಮೇಲೆ ಜನ ತಿಂತಾರೆ, ಬೆಳೆಯೋದೇ ಪಾಯಿಂಟ್ ಸಮಥಿಂಗು. ಹಂಗಾಗಿ ಅದು ಕೊಡ್ಲೇಬೇಕಾಗತ್ತೆ.
ಎಷ್ಟು ಬೆಂಬಲ ಬೆಲೆಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರ ನೀವೆಲ್ಲ?
25 ರೂಪಾಯಿ.
25 ರೂಪಾಯಿ ಅಟ್ಲೀಸ್ಟ್ ಕೊಟ್ರೆ ಜೀವನ ರೂಪಿಸ್ಬೋದು ಅಂತ.
ಜೀವನ ರೂಪಿಸ್ಬೋದು. ಅಲ್ಲಿಗೆ ಕರೆಕ್ಟ್ ಖರ್ಚು ವೆಚ್ಚ ಕರೆಕ್ಟ್ ಆಗುತ್ತೆ.
ಕರೆಕ್ಟ್ ಆಗುತ್ತೆ.
ಹೌದು.
ಒಂದು ಎಕರೆಯಲ್ಲಿ ಎಷ್ಟು ಕೆಜಿನ ಬೆಳಿಬೋದು ಈರುಳ್ಳಿ ಈ 3 ತಿಂಗಳ ಅವಧಿಯಲ್ಲಿ ನೀವು?
60 ಕ್ವಿಂಟಲ್ 70 ಕ್ವಿಂಟಲ್ ತೆಗಿಬೋದು.
70 ಕ್ವಿಂಟಲ್. ಇವತ್ತು
ಇವಾಗಿನ ರೋಗ, ಇವಾಗಿನ ವಾತಾವರಣಕ್ಕೆ, ಅವಾಗಿನ ವಾತಾವರಣಕ್ಕೂ ಇವಾಗಿನ ವಾತಾವರಣಕ್ಕೂ ಅಷ್ಟು ಇಳುವರಿ ಬರ್ತಾ ಇಲ್ಲ. ಇವಾಗ ಸಿಕ್ಕಾಪಟ್ಟೆ ಮಳೆನೂ ಕಡಿಮೆ, ಆಮೇಲೆ ರೋಗಗಳು ಜಾಸ್ತಿ ಇದಾವೆ. ಹಂಗಾಗಿ ಇಳುವರಿ ಕಡಿಮೆ ಆಗ್ತೈತಿ, ನಮಗೆ ಖರ್ಚು ಜಾಸ್ತಿ ಆಗ್ತೈತಿ, ಆದಾಯ ಕಡಿಮೆ ಆಗ್ತೈತಿ. ಅದರಿಂದ ನಮಗೆ ಭಾರಿ ನಷ್ಟ ಆಗ್ತೈತಿ ರೈತರಿಗೆ.
ಈ ಚಿಕ್ಕಮಗಳೂರು ಭಾಗದಲ್ಲಿ ನಿರಂತರ ಮಳೆ ಬರ್ತಿರುತ್ತೆ. ಒಂದ್ ವೇಳೆ ಕಂಟಿನ್ಯೂಸ್ ಆಗಿ ಒಂದ್ ವಾರ ಏನಾದ್ರೂ ಮಳೆ ಬಿತ್ತು ನೀವು ಕಟಾವ್ ಮಾಡೋ ಟೈಮಲ್ಲಿ ಅಂದಾಗ ನಿಮ್ಮ ಪರಿಸ್ಥಿತಿ ಏನು?
ಈರುಳ್ಳಿ ಅಷ್ಟು ಕೊಳತೋಗುತ್ತೆ, ಏನು ಸಿಗಲ್ಲ. ಅದು ನಾವ್ ಏನು ಶೇಖರಣೆ ಮಾಡಿಡಕ್ಕೆ ನಮ್ಗೆ ಯಾವ್ದೇ ಅವಕಾಶಗಳು ಸಿಗಲ್ಲ. ಎಲ್ಲ ಅಲ್ಲೇ ಹೊಲದಲ್ಲೇ ಬಿಟ್ಟು ಅಷ್ಟು ಎಲ್ಲ ಅಲ್ಲೇ ಎಲ್ಲ ಬೇಸಿಗೆ ನೋಡ್ಕೊಂಡು ಮನೆ ಬರ್ಬೇಕಾಗತ್ತೆ.
ಈಗ ನಿಮ್ಮವರೆಲ್ಲರೂ ಇಲ್ಲಿವರೆಗೂ DC ಅವ್ರನ್ನ ಸಂಪರ್ಕ ಮಾಡಿಲ್ಲ, ಬದಲಾಗಿ ನಿಮ್ಮ ಶಾಸಕರ ಗಮನ ಕೇಳಿದೀರಾ. ಸೊ DC ಅವ್ರಿಗೂ ಕೂಡ ಮನವಿ ಕೊಡುವಂತದ್ದು ಏನಾದ್ರೂ ಇದೆಯಾ ಅಥವಾ ಇಲ್ಲ ಶಾಸಕರನ್ನೇ ನಂಬ್ಕೊಂಡು ಕೂರ್ಕೊಂತೀರಾ ಹೇಗೆ?
ಶಾಸಕರಿಗೆ ಹೇಳಿದೀವಿ ಸರ್, ನೋಡ್ಬೇಕು ಅವ್ರು ಈಗ ಮುಂದೆ ಏನ್ ಮಾಡ್ತಾರೆ ಕ್ರಮ ತಗೊಂತಾರೆ ಅಂತ ಮುಂದೆ ನೋಡ್ಬೇಕು.
ಸರ್ಕಾರ ನಿಮ್ಮ ಮನವಿಗೆ ಸ್ಪಂದಿಸ್ಲಿಲ್ಲ, ಇಲ್ಲ ನಾವು ಕೊಡಕ್ ಆಗೋದಿಲ್ಲ, ಮಾರ್ಕೆಟ್ ಅಲ್ಲಿ ಎಷ್ಟಿದ್ರೆ ಅಷ್ಟಕ್ಕೆ ಮಾರ್ಕೊಳ್ಳಿ ಅಂತ ಏನಾದ್ರು ಅಂತಂದ್ರೆ ಏನ್ ಮಾಡೋಣ?
ಏನು ಮಾಡಂಗಿಲ್ಲ ಸಾಕು, ಎಲ್ಲ ಕೆಟ್ಟು ನೀ ಎಲ್ಲ ವೇಸ್ಟ್ ಆಗಿ ಹೋಗ್ತೀವಿ ಸರ್. ಈ ಕಿತ್ತಕ್ಕೆ ಅದ್ ಇನ್ನೇನು ಉಪಯೋಗ ಬರಲ್ಲ, ಇಕ್ಕಿರೆ ಎಲ್ಲ ವೇಸ್ಟ್ ಆಗಿ ಹೋಗ್ತೀವಿ ಸರ್ ಅದು. ಸುಮ್ಮನೆ ಏನು ಅದಕ್ಕೂ ಉಪಯೋಗ ಬರಲ್ಲ ಸರ್.
ಈಗ ಸರ್, ಈಗ ನೀವು ಶಾಸಕರ ಗಮನಕ್ಕೆ ತಂದು ಸುಮ್ಮನೆ ಆಗ್ಬಿಟ್ಟಿದ್ದೀರಿ, ಮುಂದಕ್ಕೆ ಯಾರು ಹೋಗ್ತಿಲ್ಲ. ಯಾಕಂದ್ರೆ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀರಾ ನೀವು, ಯಾಕಂದ್ರೆ ನಮ್ಮ ಶಾಸಕರು ನಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಮಾಡ್ತಾರೆ.
ಒಂದ್ ಸ್ಟೆಪ್ ಮುಂದೆ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಯಾಕೆ ನೀವು ಮನವಿ ಕೊಡಬಾರ್ದು?
ಸರ್, ಈಗ ನಮ್ಮಲ್ಲಿ ಈಗ ಈರುಳ್ಳಿ ಹೋರಾಟ ಸಮಿತಿ ಅಂತ ಹೇಳ್ಬಿಟ್ಟು ಮಾಡಕ್ಕೆ ಅಂತೆಲ್ಲ ಮಾತಾಡ್ಕೊಂತಿದ್ವಿ. ಅದರಲ್ಲಿ ನಮ್ಮ ಪ್ರೆಸ್ ರಿಪೋರ್ಟ್ ಇದಾರಲ್ಲ ನಮ್ಮ ದೇವರಾಜ್ ಅಂತ ಹೇಳ್ಬಿಟ್ಟು, ಅವರೊಂದೆಲ್ಲ ಪ್ಲಾನ್ ಆಗಿ ಕೊಟ್ಟಿಯಾರ ಆ ವಿಚಾರವಾಗಿ. ಈಗ ಹೋರಾಟ ಸಮಿತಿ ಮಾಡ್ತೀವಿ ಸರ್, ಸದ್ಯದಲ್ಲೇ ಮಾಡ್ತೀವಿ ನಾವು.
ಕೊನೆಯದಾಗಿ ಸರ್, ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮ್ News18 ಮೂಲಕವಾಗಿ ಏನ್ ಹೇಳ್ತೀರಾ ನೀವು ಅಂತ?
ನಾವು ಈ ಮುಖ್ಯಮಂತ್ರಿಯಲ್ಲಿ ಒಂದು ಮನವಿ ಮಾಡ್ಕೊಂತೀವಿ, ಬಡವರು ಕಣ್ಣೀರು ಒರೆಸೋಂಥ ಶಕ್ತಿ ಅವ್ರಿಗಿದೆ, ಇಲ್ಲ ಅಂತಲ್ಲ. ಮಾವಿಗೆ ಹೆಂಗ್ ಬೆಲೆ ಕೊಟ್ಟರು ಅದೇ ರೀತಿ ನಮ್ಗೆ ಈರುಳ್ಳಿ ಬೆಳೆಗಾರರಿಗೂ ಅದೇ ರೀತಿ ಒಂದು ಏನಾದ್ರು ಒಂದು ಪರಿಹಾರ ಒಂದು ವ್ಯವಸ್ಥೆ ಮಾಡಿದ್ರೆ ರೈತರಲ್ಲಿ ಸ್ವಲ್ಪ ಏನೋ ಒಂದು ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಆತ್ಮಹತ್ಯೆ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಸಾಲದ ಹೊರೆ ಜಾಸ್ತಿ ಆಗುತ್ತೆ, ಬಡ್ಡಿ ಜಾಸ್ತಿ, ನಮಗೆ ಕಟ್ಟಕ್ಕಾಗಲ್ಲ, ರೈತರು ತುಂಬಾ ಕಷ್ಟದಲ್ಲಿದ್ದಾರೆ. ಈ ಪರಿಸ್ಥಿತಿನ ಸ್ವಲ್ಪ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ತಿಳಿಸೋದಿಷ್ಟೇ, ರೈತರಿಗೆ ಏನಾರ ಮಾಡಿ ಒಂದು ಅನುಕೂಲ ಮಾಡ್ಕೊಡಿ ಈರುಳ್ಳಿ ಬೆಳೆಗಾರರಿಗೆ ಅಂತ ಈ ಮೂಲಕ ನಮ್ಮಲ್ಲಿ ಕೇಳ್ಕೊಳ್ತೀನಿ.
ಈಗ ಲಾಸ್ಟ್ ಟೈಮು ಶ್ರೀನಿವಾಸ್ಪುರದಲ್ಲಿ ಪ್ರೊಟೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಬ್ಬರು ಕೂಡ ಅಷ್ಟೇ ಅರ್ಧ ಅರ್ಧ ಹಾಕೊಂಡು ಬೆಂಬಲ ಬೆಲೆನ ನಿಗದಿ ಮಾಡಿದ್ರು. ಸೊ ನೀವು ಕೇಂದ್ರ ಸರ್ಕಾರನ ಅಪ್ರೋಚ್ ಮಾಡಿದಿರಾ? ನಿಮ್ ಸಂಸದರು ಯಾರು? ಆ ಸಂಸದರ ಗಮನಕ್ಕೆ ತಂದಿದ್ದಾರೆ, ದಯವಿಟ್ಟು ಕೇಂದ್ರ ಸರ್ಕಾರದಲ್ಲೂ ಕೂಡ ಅಷ್ಟೇ ಹೋಗಿ ನೀವು ನಮ್ಮ ಪರವಾಗಿ ಒಂದು ಮನವಿಯನ್ನ ಕೊಡಿ, ಒಂದಷ್ಟು ಬೆಂಬಲ ಬೆಲೆಯನ್ನ ನಿಗದಿ ಮಾಡಿಸಿ ಅಂತ ಏನಾದ್ರು ಸಂಸದರ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಸರ್, ನಮ್ಮ ಸಂಸದರು ಶ್ರೇಯಸ್ ಪಟೇಲ್ ಅವರಿಗೆ ಅಲ್ಲಿವರೆಗೂ ನಾವು ಮಾತಾಡ್ತೀವಿ ಅಂತ ಹೇಳಿದರೆ ನಾವು ರೈತರ ಕಡೆಯಿಂದ ಯಾವ್ದು ಅಪ್ರೋಚ್ ಅಲ್ಲಿವರೆಗೂ ಹೋಗಿಲ್ಲ.
ಶಾಸಕರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಮಾಡ್ಬೇಕಲ್ಲ. ಈಗ ಒಬ್ಬ ಶಾಸಕರು, ನೀವು ಶಾಸಕರು ಹೇಳ್ತಾರೆ ಮಾಡ್ತಾರೆ ಅನ್ಕೊಂಡು ನೀವು ಸುಮ್ನೆ ಇದ್ರೆ ನಾಳೆ ದಿನ ಅದಾಗೋದಿಲ್ಲ.
ಅಲ್ಲ, MLA ತನಕ
ಈಗ ಗೌರ್ಮೆಂಟ್ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬರು ಕೂಡ ಹೇಳ್ತಿದ್ದಾರೆ. ಸೊ ಅವ್ರದೇ ಆದಂತ ಶಾಸಕರಿದ್ದಾಗ ಇಲ್ಲ ನಾನು ಮಾತಾಡ್ತೀನಿ ಸುಮ್ನೆ ಇದ್ರೆ ನೀವು 3 ತಿಂಗಳೊಳಗಡೆ ನೀವು ಬೆಳೆದಿರೋಂಥ ಈರುಳ್ಳಿನ ಮಾರ್ಲೇಬೇಕು, ನೀವು ಸ್ಟೋರೇಜ್ ಮಾಡಕ್ ಆಗೋದಿಲ್ಲ. ಅದು
ಸ್ಟೋರೇಜ್ ಮಾಡೋಕ್ಕಾಗಲ್ಲ, ಮಾಡ್ಲೇಬೇಕು. ಅದೇ ನಮ್ಮ ಶಾಸಕರು ನಮಗೆ ಬೆಂಬಲ, ನಮ್ಮ MLA ಅವರು ಹೇಳಿದ್ದಾರೆ ಮಾಡ್ಕೊಡ್ತೀವಿ ಹೇಳ್ತೀವಿ ನಾವು ಅಂತ ಹೇಳ್ಬಿಟ್ಟು. ಬಟ್ ನಾವು ಇಲ್ಲಿ ಒಬ್ಬಂಟಿಗರು ರೈತರು ಆಗಿರೋದ್ರಿಂದ ಅಲ್ಲಿವರೆಗೂ ಹೋಗೋದಕ್ಕೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಮ್ಮ ಶಾಸಕರನ್ನ ನಂಬ್ಕೊಂಡು ನಾವು ಕಾಯ್ತಾ ಇದೀವಿ.
ಈಗ ಆಲ್ರೆಡಿ ಸರ್, ಈಗ ಕಡೂರಲ್ಲಿ ಒಂದು ಕೋಲ್ಡ್ ಸ್ಟೋರೇಜ್ ಇದೆ ಅಂತ ಕೇಳ್ಪಟ್ವಿ ನಾವು. ನೀವ್ ಯಾಕೆ ಕಡೂರಲ್ಲಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಹೋಗಿ ಅಲ್ಲಿ ಸ್ಟೋರ್ ಮಾಡಬಾರ್ದು? ಅಲ್ಲಿ
ಅದು 15 ಕಿಲೋಮೀಟರ್ ಆಗುತ್ತೆ ನಮ್ಮ ಹಿರೇನಲ್ಲೂರು ಹೋಬಳಿಯಿಂದ ಹಿರೇನಲ್ಲೂರು ಸುತ್ತಮುತ್ತ ಹಳ್ಳಿಯಲ್ಲಿ ತಗೊಂಡೋಗಕ್ಕೆ 15ರಿಂದ 20 ಕಿಲೋಮೀಟರ್ ಆಗುತ್ತೆ. ತಗೊಂಡೋಗ್ಲಿಕ್ಕೆ ಟ್ರಾವೆಲ್ ಚಾರ್ಜು ಮತ್ತು ಲೇಬರ್ಸ್ ಚಾರ್ಜು ತುಂಬ ಬರುತ್ತೆ. ಈಗಿನ ವಾತಾವರಣದಾಗ ಇಲ್ಲಿ ಕೂಲಿಯರಿಗೆ ಕೊಡೋಕ್ಕೆ ಹಣಕಾಸಿನ ಪ್ರಾಬ್ಲಮ್ ಆಗಿದೆ. ಅಲ್ಲಿಗೆ ತಗೊಂಡೋಗಿಟ್ಟು ಮತ್ತೆ ಅಲ್ಲಿ ನಾವು ಮಾರಲಿಕ್ಕೆ ಮುಂದೆ ಬೆಲೆ ಅನುಕೂಲವಾಗಿ ಆಗುತ್ತೆ ಅಂತಂದ್ರೆ ಏನಾರು ಮಾಡ್ಬೋದು. ಮುಂದೇನೋ ತೊಂದರೆ ಆದರೆ ಬೆಲೆದು ಕಷ್ಟ ಆಗುತ್ತೆ ರೈತರಿಗೆ. ಇದ್ದುದ್ರಾಗ ಸಮಸ್ಯೆಗೆ ಮತ್ತೆ ಜಾಸ್ತಿ ಸಮಸ್ಯೆಗೆ ಒಳಗಾಗ್ತಾರೆ.
ಈಗ ಆಲ್ರೆಡಿ ನಿಮ್ಮ ಶಾಸಕರ ಗಮನಕ್ಕೆ ಮಾತ್ರ ತಂದಿದ್ರ, ಈಗ ಜಿಲ್ಲಾಧಿಕಾರಿಗಳು ಸಂಸದರ ಗಮನಕ್ಕೆ ತರುವಂತ ಒಂದು ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಿದ್ದೀರಾ. ಇಷ್ಟೆಲ್ಲಾ ಪ್ರಯತ್ನಗಳಾದ್ರೂ ಯಾವುದೇ ರೀತಿಯಾದಂತ ಒಂದು ಪ್ರತಿಫಲ ಮತ್ತು ಯಾವುದೇ ರಿಸಲ್ಟು ಸರ್ಕಾರದ ಕಡೆಯಿಂದ ಬಂದಿಲ್ಲ ಅಂತಂದ್ರೆ ಈ ಭಾಗದಲ್ಲಿ 70% ಈರುಳ್ಳಿ ಬೆಳೀತಿದ್ದೀರಾ, ಈರುಳ್ಳಿ ರೈತರೆಲ್ಲೂ ಕೂಡ ಏನ್ ಮಾಡೋಣ ಅನ್ನೋಂಥೊಂದು ಮಾತುಕತೆ ನೀವು ಮಾಡ್ಕೊಂಡಿದ್ದೀರಾ ಅಂತ.
ಈಗ ಹೊಸದಾಗಿ ನಮಗೆ ಶ್ರೇಯಸ್ ಪಟೇಲ್ ಬಂದಿರೋದು, ಅವ್ರೇನು ಈ ವರ್ಷ ನಮಗೆ ಈ ಸರಿ ನಮಗೆ ಈರುಳ್ಳಿ ಬಂದಿದೆಯಲ್ಲ, ಈ ಸರಿ ನಮ್ಗೆ ಸಿಕ್ಕಿರೋದು.
ನೆಕ್ಸ್ಟ್ ಅವ್ರನ್ನ ಈ ನಮ್ಮ ಶಾಸಕರ ಮುಖಾಂತರ ಅವ್ರಿಗೊಂದು ನಮ್ಮ ನಿಯೋಗ ಅಂದ್ರೆ ನಮ್ದು ಈರುಳ್ಳಿ ಬೆಳೆಗಾರದ ಒಂದು ಸಂಘ ಇದು ಮಾಡ್ಕೊಂಡು ಜಿಲ್ಲಾಧಿಕಾರಿಗಳಿಗಾಗ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಒಂದು ಏನಾರು ಒಂದು ಮನವಿ ಪತ್ರ ಕೊಟ್ಟು ಶಾಸಕರ ಕಡೆಯಿಂದ, ನಮ್ಮ ಶಾಸಕರು ಉತ್ತಮವಾಗಿ ಕೆಲಸ ಮಾಡ್ತಾರೆ, ಆ ನಂಬಿಕೆ ಮೇಲೆ ಆ ಶಾಸಕರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ನಾವು ನೆಕ್ಸ್ಟ್ ಶ್ರೇಯಸ್ ಪಟೇಲ್ ಅವರನ್ನು ಸಹ ಕರೆಸಿ ಒಂದು ಸಮಿತಿ ಮಾಡಿ ಆ ಸಮಿತಿಯಿಂದ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡೋ ಒಂದು ಉದ್ದೇಶ ನಮ್ಮಲ್ಲಿದೆ.
ಓಕೆ, ಕೇಳಿದ್ರಲ್ಲ, ಇದು ಹಿರೇನಲ್ಲೂರು ಅನ್ನುವಂತ ಒಂದು ಗ್ರಾಮದ ರೈತರ ಒಂದು ನೋವಿನ ಮಾತು. 1 ಎಕರೆ ಈರುಳ್ಳಿ ಬೆಳೆಯೋದಕ್ಕೆ ನಾವು ಸುಮಾರು 1 ಲಕ್ಷ ಖರ್ಚಾಗ್ತಿದೆ. ಆದ್ರೆ ನಮ್ಗೆ ಇವತ್ತು ಸಿಗ್ತಾ ಇರುವಂತದ್ದು ಇವತ್ತಿನ ಬೆಲೆಯಲ್ಲಿ 30,000 ರಿಂದ 40,000 ರೂಪಾಯಿ ಮಾತ್ರ. ಇನ್ನು 60,000 ರೂಪಾಯಿ ಸಾಲ ಸಾಲಾಗಿ ಉಳ್ಕೊಂಡಿದೆ, ಅದಕ್ಕೆ ಬಡ್ಡಿ ಕಟ್ಟುವಂತ ಸ್ಥಿತಿ ಎದುರಾಗಿದೆ. ದಯವಿಟ್ಟು ನೀವು ಮಾವಿಗೆ ಯಾವ ರೀತಿಯಾಗಿ ಬೆಂಬಲ ಬೆಲೆಯನ್ನ ನೀವು ಘೋಷಣೆ ಮಾಡಿದ್ರಿ, ಅದೇ ರೀತಿಯಾದಂತಹ ಬೆಂಬಲ ಬೆಲೆಯನ್ನ ಈರುಳ್ಳಿ ಬೆಳೆಗಾರರು ಕೂಡ ಅಷ್ಟೇ ಘೋಷಣೆ ಮಾಡಬೇಕು. ಈಗಾಗಲೇ ನಾವು ಶಾಸಕರ ಮುಖಾಂತರವಾಗಿ ಸರ್ಕಾರಕ್ಕೆ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ನಮ್ಮ ಒಂದು ಮನವಿಗೆ ಏನಾದ್ರೂ ಸಹಕಾರವನ್ನ ಕೊಟ್ಟಿಲ್ಲ, ನಮ್ಮ ಮನವಿನ ನೀವು ಸ್ವೀಕಾರ ಮಾಡಿಲ್ಲ ಅಂತಂದ್ರೆ ನಾವು ಕೂಡ ಅಷ್ಟೇ ಮಾವನ್ನ ಯಾವ ರೀತಿಯಾಗಿ ರೋಡ್ಗೆ ಚೆಲ್ಲಿ ಪ್ರತಿಭಟನೆ ಮಾಡಿದ್ರು, ಈರುಳ್ಳಿಯನ್ನ ರೋಡ್ಗೆ ಸುರಿದು ಪ್ರತಿಭಟನೆಯನ್ನು ಕೂಡ ಅಷ್ಟೇ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯ ಸಂದೇಶವನ್ನ ಸರ್ಕಾರಕ್ಕೆ ಈರುಳ್ಳಿ ಬೆಳೆಗಾರರು ಕೊಡ್ತಾ ಇದ್ದಾರೆ. ಇದು ಈ ಊರಿನ ಸಮಸ್ಯೆ. ನಾಳೆ ಮತ್ತೊಂದು ಊರಿನ ಸಮಸ್ಯೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News18. ಜಾಲ ನಮ್ಮದು, ಬಲ ನಿಮ್ಮದು.